ಹಲೋ.
ಹೇಳಜ್ಜಿ.
ಚೆನ್ನಾಗಿದೆಯಪ್ಪ?
ಹಾಂ, ಚೆನ್ನಾಗಿವ್ನಿ, ನೀನು?
ಅಯ್ಯೋ, ನಮ್ದು ಯಾವ ಚಂದ ಮಗ, ನಮ್ದು ಯಾವ ಚಂದ, ಯಾವ ಚಂದೂ ಇಲ್ಲ ಅಂದೂ ಇಲ್ಲ ಕತೆ ಹೇಳು.
ಸರಿ, ಏನು ಹೇಳು?
ಹಂಗಲ್ಲ ಕಣ್ ಮಗನೇ, ಅಲ್ಲ ನಿಮ್ಮ ಅವ್ವನಿಗೆ ಈಗ ತಪ್ಪು ಇವಂದೇ ನಿಮ್ಮ ಅಪ್ಪಂದೇ ಒಪ್ಕೋತೀನಿ, ಇಲ್ಲ ಅಂತ ನಾನು ಹೇಳಕ್ಕಿಲ್ಲ. ಈ ನನ್ನ ಮಗಂದೇ ನನ್ನ ಮಗಂದೇ, ನಾನು ಇಲ್ಲ ಅಂತ ಹೇಳನಪ್ಪ. ತಪ್ಪು ತಪ್ಪೇ, ಯಾರು ಮಾಡಿದ್ರು ಆಯಿತಾ? ಏನೋ ಆಗಿದ್ದಾಯ್ತು ಹೋಗಿದ್ದಾಯ್ತು. ಅವಳು ಬರ್ದವರು ಸಿಕ್ಕಿಲ್ಲ, ಅವಳು ಬಂದು ಇಲ್ಲಿ ಇರ್ದವರು ಸಿಕ್ಕಿಲ್ಲ ಕಣಪ್ಪ. ಅವಳು ಇಷ್ಟ ಬಂತವ್ ಇರಲಿ, ಏನು ನನ್ನ ಮನೆ ಮದುವೆ ಆಗಿಲ್ಲ ನಿಮ್ಮವ್ವ. ನಾನು ಹೇಳೋದು ಕಣ್ ಮಗ ಒಂದು ಮಾತೆ, ಇವಳು ಡೈವರ್ಸ್ ಅಂತ ಅಂತ ಅದು ಕೊಡಕ್ಕೆ ನಿಂತವಳಲ್ಲ, ನೋಟಿಸ್ ಬಂದದ ಕಣ್ ಮಗ ಮನೆಗೆ. ಜನಗಳು ಏನು ಅನ್ನಕ್ಕಿಲ್ಲ ಮದೇವ, ಹಿಂಗೆ ಆಡ್ತಾ ಕುಂತವ್ರಲ್ಲ ಸರಿ ಆಯ್ತು, ನಿನಗೆ ಸರಿ ಅಂತದ ಹೇಳಪ್ಪ. ನಿಮ್ಮ ಊನ್ ಬುದ್ಧಿ ಯಾವ ಥರ ಆಡ್ತಾ ಕುಂತಾಳು ನೋಡಿಲಿ, ಊರಲ್ಲಿ ಜನಗಳೆಲ್ಲ ನಗ್ಗಂಗೆ ಮಾಡ್ತಾ ಕುಂತಾಳಲ್ಲ. ಬೆಲೆ ಇದ್ದದ ಬೆಲೆ ಇದ್ದದ ಮಗ ಊರಲ್ಲಿ, ಊರೊಳಗೆ ಇಲ್ಲಿ ಗಂಟ ಕಾಪಾಡ್ಕೊ ಬಂದಿರೋ ಮಾನ ಮರುವದಿಯನ್ನು ಕಳಿಯಕ್ಕೆ ನಿಂತವಳಲ್ಲ ಇವಳು ಈ ಥರದಲ್ಲಿ. ಅವಳು ಬರೋಕೆ ಇಷ್ಟ ಇಲ್ಲ ಇರ್ಲಿ ಗುಟ್ನಲ್ಲಿ ಕಣಪ್ಪ, ಇರ್ಲಿ ಗುಟ್ನಲ್ಲೇ ಬೇಡ ಅಂತ ಹೇಳಿದಾರೆ. ಹಿಂಗೆಲ್ಲ ಜನಗಳ ಮುಂಗಡೆ ಮಾನ ಮರ್ಯಾದೆ ಕಳಿಬೇಕು ಅಂತ ಮಾಡ್ಕೊಂಡು ಕೂತಿದ್ದಾಳೆ ಮದೇವ ಇವಳು. ಎಲ್ಲ ಕೇಳಾರೆ, ಈ ಕೆಂಪಕ್ಕ ಡೈವರ್ಸ್ ಕೊಡ್ತಾ ಇದ್ದದಂತಲ್ಲ ಸುಬ್ಬಣ್ಣನಿಗೆ ಯಾಕೆ ಯಾಕೆ ಅಂತ ಕೇಳೋರೆ ಆಯ್ತಲ್ಲ. ಆ, ಇದೇ ಸರಿಯಾ ನಾವೇ ಸರಿಯಾ ಮಗ, ಇವೆಲ್ಲ ಲಕ್ಷಣವ? ಇಷ್ಟ ಇಲ್ದಾರೆ ಎಲ್ಲ ಕಾಲ ಕಳಿಬೇಕು ಅವಳು. ಅದು ಬಿಟ್ಬಿಟ್ಟು ಹಿಂಗೆಲ್ಲ ಮಾಡ್ತಾಳೆ ಅಂದ್ರೆ ಅದು ಸರಿ ಅನ್ನೋದು ಹೇಳಿ ನೀನೇ, ಯಾವ ಥರ ಬುದ್ಧಿ ಕಲ್ತಾಳೆ ಅಂದ್ಬಿಟ್ಟು. ಓ ಚಂದ ಹೇಳಿ ನೀನೇ.
ಮುಗಿತಾ ಮುಗಿತಜ್ಜಿ ಮಾತಾಡಿ ನಿಂದು?
ಅಲ್ಲ ಕಣಪ್ಪ.
ಏನಲ್ಲ ಇಲ್ಲ, ಏನು ಮಾಡೋ ಕೆಲಸ ಇಲ್ಲ ನಿನಗೆ? ಇನ್ನೇನು ಮಾಡಬೇಕಾಗಿತ್ತು? ಕೊಡ್ಲಿ ಬಿಡು ಡೈವರ್ಸ್ನೆಯ. ಅವ್ನು ಕಲ್ತಿರೋ ಬುದ್ಧಿಗೆ ನಮ್ಮ ಮೂವಾಗಿರೋದಕ್ಕೆ ಈಗ ಕೊಡ್ತಾಳೆ, ಯಾವತ್ತೋ ಕೊಡ್ಬೇಕಾಗಿತ್ತಾಳೆ. ಈಗ ಈಗ ಅವಳಿಗೆ ಜ್ಞಾನೋದಯ ಆಗದೆ, ಕೊಡ್ಲಿ ಬಿಡು.
ಹಂಗಲ್ಲ ಕಣಪ್ಪ.
ಏನು ಹಂಗಲ್ಲ ಹಿಂಗಲ್ಲ, ತಿರ್ಗಾ ಮಾತಾಡ್ತೀಯಲ್ಲ, ನಿಂಗೆ ಬುದ್ಧಿ ಇಲ್ವಾ ನಿನಗೆ? ಓಹೋ, ಅರ್ಧವ ಅವ್ನು ಹಾಳಾಗಕ್ಕೆ ನೀನೇ ಕಾರಣ. ನೀನು ನೀನೇ ಸಾಮಾನ್ಯದಳಲ್ಲ ನೀನು. ಅಲ್ಲ, ಓಹೋ, ಅವಳು ಕರ್ಕೊಂಡು ಉರ್ಮಿಳ ಕರ್ಕೊಂಡು ಓಡೋದಾಗ ನಿನ್ನ ಮಗನ ಮಾನ ಮರ್ಯಾದೆ ಇತ್ತಿಲ್ಲ. ಈಗ ಡೈವರ್ಸ್ ನೋಟಿಸ್ ಬಂದ ತಕ್ಷಣ ಮಾನ ಮರ್ಯಾದೆ ಎಲ್ಲಿದ್ದದ ನಿಮಗೆ? ಹೋಗಕ್ತಾನೆ ಮಾನ ಮರ್ಯಾದೆ ಬೇರೆ ಇದ್ದದ್ದು ನಿಮಗೆ. ಮಾನ ಮರ್ಯಾದೆ ಇದ್ದಿದ್ರೆ ಈ ಕೆಲಸ ಮಾಡ್ತಿದ್ರೆ ಅವ್ನು ಮಾಡಬಾರ್ದು ಕೆಲಸ ಮಾಡೋದು, ನೀನು ಸಪೋರ್ಟ್ ಮಾಡ್ಕೊಂಡು ನಿಂತ್ಕೊಳ್ಳೋದು ಅಲ್ವಾ? ನ್ಯಾಯವಾಗಿ ಬುದ್ಧಿ ಕಲಿ. ಕೊಡ್ಲಿ ಬಿಡು. ಅವ್ನ ಕೂಟೆ ನಮ್ಮ ಅವ್ವ ಎಷ್ಟು ಅಡ್ದಾಡೋಳೆ ಅಂತ ನಾವು ನೋಡ್ಬೇಕಂತೆ. ಕೊಡ್ಲಿ ಕೊಡ್ಲಿ, ನಾವಿವಿ ಸಪೋರ್ಟ್ಗೆ. ಓ ಪರವಾಗಿಲ್ಲ, ಇವ್ನು ಏನಾದರೂ ಏನಾದರೂ ಆಡ್ಸ್ಕೊಂಡಿರ್ಬೇಕಾಗಿತ್ತು, ಇವ್ನು ಮಾಡೋ ಆಟಗಳನ್ನು ನೋಡ್ಕೊಂಡಲ್ವಾ?
ಅಯ್ಯೋ ಹಂಗಲ್ಲ ಕಲ, ಈಗ ಮಾನ ಬರೋದೇನು ಹಬ್ಬಂದೇ ಹೋದದ. ಈಗ ನಿನ್ಗೆ ಅನ್ನಕ್ಕಿಲ್ಲ ನೋಡು, ಮಗ ದೊಡ್ಡ ದಾರಿಲ್ಲ ಅವನೇ ಅಂತ ಕಂಪ್ನಿಲಿ ನಡ್ಸ್ಕೊ ಹೋಯ್ತವನೇ. ಅವ್ರು ಹಿಂಗೆ ಡೈವರ್ಸ್ ಕೊಟ್ಲ ಅಂತ ನಿನಗೆ ನಿನಗೆ ಸಿಕ್ಕದ ಕಿರೀಟ, ನಿನಗೆ ಸಿಕ್ಕದ್ಲ ಕಿರೀಟ ಮಗ, ಹಿಂಗೆ ಆಡ್ತೀಯಲ್ಲ ನೀನು. ಆ ಜನಗಳು ಆಡ್ಕೊಳಕ್ಕಿಲ್ವಾ? ಯಾಕೆ ಹಿಂಗೆ ಆಡ್ತಾ ಇದ್ದಿರಲ್ಲ ಮನೆ ಒಳಗೆ ಹಿಂಗೆ ಹಿಂಗೆ ಹೊಟ್ಟೆ ಉರ್ಸ್ತಾವ್ರಲ್ಲ ಸರಿಯಾ ಇವರು? ಹೇಳಪ್ಪ ನೀನೇ. ತಪ್ಪಾಗಿರೋ ಉಗಿ ಉಗಿಸ್ಕೊತೀನಿ ನಾನು, ನನಗೇನು ನಾನೇನು ಉಗಿಸ್ಕೊಳಕ್ಕೆ ನಂಗೆ ಬೇಜಾರಿಲ್ಲ ನನಗೆ. ನಾನು ಹೇಳೋದು ಒಂದು ಕಣ್ ಮದೇವ, ಇವ್ರಿಗೆ ಇಷ್ಟ ಇಲ್ವಾ ಗುಟ್ನಲ್ಲಿ ಇರಬೇಕು ಇವಳು, ಅದು ಬಿಟ್ಬಿಟ್ಟು ಎಲ್ಲ ರಗಳೆ ರಮಣೆ ಎಲ್ಲ ಯಾಕೆ ಬೇಕು ಅಂತ ಹೇಳ್ತಾ ಇರೋದಕ್ಕಲ್ಲ. ಈಗ ನಿನಗೆ ಆದ್ರೂ ಜನಗಳು ಆಡ್ಕೊಳಕ್ಕಿಲ್ವಾ? ಇವ್ರು ಅಪ್ಪ ಈ ವಯಸ್ಸಲ್ಲಿ ಕೊಡ್ತಾ ಇದಾರಂತೆ, ಇದನ್ನ ಡೈವರ್ಸ್ ಗಿವರ್ಸ್ ಕೊಟ್ಕೊಳ್ತಾ ಇದಾರಂತೆ ಅಂದಾಗ ನಿನಗೆ ಹಂಗನ್ಸೋದು? ನಾಲ್ಕು ಜನ ಕುತ್ಕೊಳ್ಳೋದು ನೀನು, ನಿನಗೆ ಏನಂತ ಗೌರವ ಸಿಕ್ಕೋದು ಹೇಳು. ಬರೋಕೆ ಇಷ್ಟ ಇಲ್ಲದವ್ರೆ ಇರ್ಲಿ ಹೇಳು, ಈಗ ಅವಳಲ್ಲ ಹಂಗೆ ಅದು ಬಿಟ್ಬಿಟ್ಟು ಇವೆಲ್ಲ ಯಾಕೆ ಬೇಕಪ್ಪ?
ಹೋಗಿ ಮದೇವ, ನೀನು ತಿರ್ಗವ ಅವಳಂಗೆ ಮಾತಾಡ್ತೀಯಲ್ಲ ನೀನು. ಫೋನ್ ಮಾಡ್ಬಿಟ್ಟು ವಾಪಸ್ ತಕೋ ಅಂತ ಹೇಳು ಮಗನೇ ನೀನು. ನಿನ್ಗೆ ಗೊತ್ತಾಗಕ್ಕಿಲ್ಲ, ನಿಮ್ಮ ಮಾನ ಮರೋದಿನ ಹೋಯ್ತದೆ ಕಣಪ್ಪ. ಈಗ ನಮ್ಮ ಮಾತ್ರ ಹೋಯ್ಕಿಲ್ಲ, ನಿಮ್ಮದು ಹೋಯ್ತದೆ. ದೊಡ್ಡ ಬಾರಿಕ್ ನಂಗೆ ಇವನು ಅವನಲ್ಲ, ಅವ್ರು ಉಣ್ಗೋರ ಅಪ್ಪನ ಕುಣ್ಸ್ಕೊ ಬುದ್ಧಿ ಹೇಳಕ್ಕಾಯ್ತಿಲ್ವ ಅಂತ ಜನಗಳು ನಿನಗೂ ಅಂತಾರೆ. ಅದನ್ನ ಅರ್ಥಕೊ ನೀನು. ಸುಮ್ಮನೆ ನಿಮ್ಮ ಅಪ್ಪನ ಮೇಲೆ ಇರೋ ಕೋಪಕ್ಕೆ ನೀನು ಹಂಗೆ ಆಡ್ಬೇಡ. ಹೇಳ್ಬಿಟ್ಟು ಮೊದಲು ಅವ್ಳ ಅವ್ಳ ಕೈಲಿ ವಾಪಸ್ ತೆಗ್ಸು ನೋಟಿಸ. ಅದೇ ನೋಟಿಸ್ ಬೇರೆ ಕಳ್ಸೋಳೆ ಮಗ, ತೆಗ್ಸ್ಬಿಡಪ್ಪ. ಅವೆಲ್ಲ ಸರಿ ಬರೋಕಿರಕಲ್ಲ. ಆಗ್ಲಿಂದ ನಾವು ಹಂಗೆ ಬಾಯಾಟ ಮಾಡ್ಕೊ ಬಂದಿದ್ದೇವಲ್ಲ ಮದೇವ, ಹೇಳ್ತೀಯ ನೀನು. ನಾವು ಎಷ್ಟು ಮಟ್ಟ ಬಾಯಾಟ ಮಾಡ್ಕೊ ಬಂದೀವಿ ಏನು ಅನ್ನೋದು ಗೊತ್ತಿಲ್ವಾ? ನಾವು ಹೆಂಗಿವಿ ಏನು ಎಂತು ಅನ್ನೋದನ್ನ ಒಂಚೂರು ಅರ್ಥ ಮಾಡ್ಕೊಳ್ತಾನೆ ಇವಳು ಈ ಥರ ಆಡ್ತಾ ಕುಂತವಳಲ್ಲ. ಸರಿಯಾ ಮದೇವ? ಓ ಈಗ ನಿನಗೂ ಹೋಗಿತಾರಪ್ಪ. ಆ ಮಕ್ಕಳು ಅಷ್ಟಷ್ಟು ದೊಡ್ಡ ಮಕ್ಳು ಇಟ್ಕೊಂಡು ಇವರು ಹಿಂಗೆ ಆಡ್ತಾ ಕುಂತಾರಂತ ಅವ್ರಿಗೂ ಹೋಗಿತಾರೆ. ನೀವು ಬುದ್ಧಿ ಹೇಳ್ಬೋದಾಗಿತ್ತಲ್ಲ, ಕುಣಿಸ್ಬಿಟ್ಟು ಅವ್ನಿಗೂ ಅಪ್ಪನಿಗೂ ಬುದ್ಧಿ ಹೇಳೋಷ್ಟು ಕೆಪಾಸಿಟಿ ಇತ್ತಿಲ್ವ ಇವಕ್ಕೆ ಅಂತ ನಿಮ್ಗೂ ಹೋಗಿದ್ದಾರೆ ಜನಗಳು. ಅವೆಲ್ಲ ಬೇಕಾ? ಇಷ್ಟ ಇಲ್ಲದ್ರೆ ಹೆಂಗೆ ಕಾಲ ಕಳೀತದಳ ಹಂಗೆ ಕಾಲ ಕಳೀಲಿ ಬಿಡು. ಅದು ಬಿಟ್ಬಿಟ್ಟು ಇದೆಲ್ಲ ಯಾಕಪ್ಪ ಬೇಕು?
ಯಾಕಂಗಂದರು ಇಷ್ಟು ದಿನ ತಡ್ಕೊಂಡು ಅವ್ನ ಕಾಟವ ತಡೆದಿರೋ ಸಾಕು. ನಾವು ಚಿಕ್ಕವರಿದ್ದಾಗ ಅಲ್ಲಿ ಇಲ್ಲಿ ಕುಡ್ಕೊಂಡು ತಿರ್ಕೊಂಡು ಹುಡುಗಿ ನೋಡ್ಕೊಂಡು ತಿರ್ತಿದ್ದ. ನಮ್ಮವ್ವ ಕೂಲಿ ಮಾಡಿ ನಮ್ಗೆ ಸಾಕದೆ. ಅವತ್ತಿಂದ ನಮ್ಮ ಅವ್ವನಿಗೆ ಇವತ್ತು ಕಂಟ್ಲು ಕಷ್ಟನೇ ಕೊಟ್ಕೊಬಂದ ನಿನ್ನ ಮಗ. ಹೋಗು ನೆಮ್ಮದಿಯಾಗಿರ್ಲಂತೆ. ನಮ್ಮ ಅವನುವೆ ಭಾಳ ವನವಾಸ ತಳೆ ಅವ್ನು ಕಟ್ಕೊಂಡು ಕತೆ ನಾವು ಕಣ್ಣಾರ ನೋಡಿವಿ. ಅಷ್ಟು ಸಣ್ಣ ಮುಟ್ಟು ಕೂಲಿ ಮಾಡ್ಕೊ ಬಂದ್ರು ನೆಮ್ಮದಿ ಕೊಡ್ತಿದ್ದಿಲ್ಲ ಹೊಟ್ಟೆ ಉರ್ಸನು. ಅವತ್ತು ಮಾಡ್ಬೇಕಾಗಿರೋದು ಇವತ್ತು ಮಾಡ್ತಾಳೆ ಅಷ್ಟೇ. ಲೇಟಾಗಿ ಮಾಡ್ತಾಳೆ, ಮೊದಲೇ ಮಾಡಿದ್ರವಳು ನೆಮ್ಮದಿಗಿರೋಳು. ನಿನ್ನ ಮಗ ಏನೋ ಸಾಚ ಅಲ್ಲ, ಅವ್ನ ಬುದ್ಧಿ ನಮ್ಗೆ ಗೊತ್ತು. ಮಡ್ಗು ಮಡ್ಗು ನೋಡಜ್ಜಿ, ನಿನ್ನ ಮಗನ ಕಡೆಗೆ ನೀನು ಸಪೋರ್ಟ್ ಮಾಡ್ಕೊಂಡು ಮಾಡ್ಕೊಂಡು ನಿಂತ್ಕೊಂಡ್ರು ಅಂತವೇ ನಿಜವಾಗ್ಲೂ ನೀನು ಉದ್ಧಾರ ಹಾಕಿಲ್ಲ ಮಾತ್ರ ಹೇಳ್ತೇನೆ ಕೇಳ್ಕೊ. ಅವ್ನು ಏನಾದ್ರು ಸರಿ ಸರಿ ಅನ್ನೋ ಲೆಕ್ಕಾಚಾರದಲ್ಲಿ ನೀನು ಇದ್ರಂತುವೆ ನಿನ್ನೂ ಆಳ್ಗಿಡ್ಬಿಡ್ತಾನೆ ಹುಷಾರು. ಸಾಮಾನ್ಯದನಲ್ಲ ಅವ್ನು ನಿನ್ನ ಮಗ, ಎಂತೇನು ಗೊತ್ತಾ ಅವನು? ಹಂಗಾರೆ ನಮ್ಮ ಅವ್ವನೇ ಹೆಂಗೆ ಬೇಕಾದ್ರೆ ಹೊಟ್ಟೆ ಉರ್ಸ್ಬೋದು ಅನ್ಕೊಂಡಿದ್ದಾನೆ, ಹೇಳೋರು ಕೇಳೋರಿಲ್ಲ ಅನ್ಕೊಂಡಿದ್ದಾನ? ಹಾಂ, ಓಹೋ, ಎಷ್ಟು ಸತಿ ನ್ಯಾಯ ತೀರ್ಮಾನ ಮಾಡ್ಕೊಂಡು ಕರ್ಕೊಂಬಂದಿದ್ದೀರಿ? ನೀನು ಎಷ್ಟು ಮಟ್ಟಿಗೆ ಹೊಂದ್ಕೊಂಡಿದ್ದೆ, ಎಷ್ಟು ಮಟ್ಟಿಗೆ ಹೊಂದ್ಕೊಂಡಿದ್ದೆ? ಏನೋ ಸೊಸೆ ಅಂದ್ಬಿಟ್ಟು ಅಷ್ಟು ಮಟ್ಟಿಗಿದ್ದ ನೀನು? ನಮ್ಮ ಅವ್ವನ ಮನೆ ಕೆಲಸದೊಳಗೆ ಮಾಡ್ಕೊಂಡಿದ್ರಿ ನೀವೆಲ್ಲ ಸೇರ್ಕೊಂಡು. ನಮ್ಮ ಅವ್ವ ಆಗಿರೋದಕ್ಕೆ ಇಷ್ಟು ದಿವ್ಸ ಕಂಡು ಆಟ ಮಾಡೋದೆ. ಈ ಡೈವರ್ಸ್ ಕೊಡೋಗಂಟು ರೋಜ್ ಅಂದರೆ ಅಲ್ಲೇ ಅರ್ಥ ಮಾಡ್ಕೊಳ್ಳಿ ಎಷ್ಟು ಮಟ್ಟಿಗೆ ಕಾಟ ಕೊಟ್ಟಿದ್ದೀರಿ ನೀವು ಅಂತ. ಸುಮ್ಮನೆ ಮಾತಾಡ್ಬಿಡ್ದು ಬಾಯಿ ಎತ್ತಗಾರು ಹೋಲ್ತದೇನೆ ಯಾರಿಗೆ ಅಂದ್ಬಿಟ್ಟು ಹೋಲ್ಸೋದಲ್ಲ ಕಣಜಿ, ತಿಳುವಳಿಕೆಯಿಂದ ಮಾತಾಡೋದು ಕಲಿಬೇಕು. ನೀನಾಗಿದ್ರೆ ಸುಮ್ಮನೆ ಆಗ್ಬಿಡ್ತಿದ್ದ, ನೀನಾಗಿದ್ರೆ ಸುಮ್ಮನೆ ಆಗ್ಬಿಡ್ತಿದ್ದ ಅಜ್ಜಿ. ಈ ವಯಸ್ಸಲ್ಲಿ ಕರ್ಕೊಂಡು ಹೋಗೋಣಲ್ಲ ಊರ್ಮಿಳನ, ನೀನು ಬರೀ ಕೆಂದಜ್ಜಿ ಕೊಟ್ಟು ಮಾತಾಡೋದಕ್ಕೆ ತಾತ ಹಂಗಾಡ್ತೀಯ ನೀನು? ನೀನೊಂದು ಹೆಣ್ಣಾಗಿ ನಿನಗೆ ಇನ್ನೊಂದು ಹೆಣ್ಣನ್ನ ಮನ್ಸು ಅರ್ಥ ಹಾಕಿಲ್ವಾ? ನಿನಗೆ ಅರ್ಥ ಆಗತ್ತಾಗಿದ್ರೆ ಹಿಂಗೆ ಯಾಕಾಗಬೇಕಾಯ್ತು ಮನೆ? ಮಗ ಏನು ಮಾಡ್ರು ಮಗಂದೇ ಸರಿ ಮಗಂದೇ ಸರಿ ಅಂತ ಸಪೋರ್ಟ್ ಮಾಡ್ಕೊಂಡು ನಿಂತಿರೋಳು ನೀನು. ನೀನು ಮನೆ ಉದ್ಧಾರ ಮಾಡಿ ನೀನು, ನಿನ್ನಿಂದನೇ ಹಾಳಾಗೋದಕ್ಕೆ ಹೋಗು ಮನೆ. ನೀನು ಮಗ ಏನು ಸಿಮ್ಗಿಲ್ ಮಗನ ಎತ್ಬಿಟ್ಟಿನಿ ಅಂದ್ಬಿಟ್ಟು ಮಗ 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 ಅನ್ಕೊಂಡು ಸಪೋರ್ಟ್ ನಿಂತ್ಕತಿಯೇ. ಅದಕ್ಕೆ ಅವನು ಕುಣಿತಾನೆ ಹಂಗೆ. ಸುಮ್ಮನೆ ಮಡ್ಗು ಫೋನ, ಸುಮ್ಮನೆ ಜಾಸ್ತಿ ಮಾತಾಡ್ಬೇಡ ನನಗೆ. ನನಗೆ ಫೋನ್ ಮಾಡಿದ್ದೀನಿ ನೀನು? ನಾನು ನಾನು ಕೊಡ್ಸಿದ್ದಾನೆ ನೋಟಿಸ? ನನ್ನ ಪಾಡ ನಾನು ಇವ್ನಿ ನಮ್ಮವ್ವ ಮಾಡಿರೋ ಸರಿನೇ ಒಟ್ಟಿಗೆ. ಅದ್ರಲ್ಲಂತೂ ನಾನು ತಪ್ಪು ಹುಡ್ಕಕ್ಕಿಲ್ಲ ನಾನು. ಅವ್ನು ಕುಟ್ಟು ಹೊಡೆದಾಡ್ದವ ಹೊಡೆದಾಡೋಕ್ಕೆ ನಿಮ್ಮದೇಗ ಈಗ ಡೈವರ್ಸ್ ಕೊಟ್ಬಿಟ್ಟು ನೆಮ್ಮದಿಗೆ ಇರ್ತಾಳೆ ನಮ್ಮವ್ವ. ಒಳ್ಳೆ ಕೆಲಸ ಆಯಿತು ಬಿಡು, ತಲೆಗೆಡ್ಸ್ಕೊಳ್ಳೋದು ಬೇಡ. ಸರಿ ಆಯಿತು ಮಡ್ಗು, ನನ್ನ ಕೆಲಸವೇ ನನಗೆ.
ಹಂಗಲ್ಲ ಕಲಪ್ಪ, ಹಿಂಗೆ ಮಾತಾಡ್ತಾ ಇದೆಯಲ್ಲ ಯಾಕ್ಲ ನೀನು? ಹಿಂಗೆ ಮಾತಾಡ್ಬೋದ್ಲ ನೀನು? ಯಾಕ್ಲ ಮಗ ಹಿಂಗೆ ಬುದ್ಧಿ ಕಲ್ತ್ಕೊಂಡೆ ನೀನು?
ಹಾಂ, ಹಂಗಾರೆ ಮನೆ ಮಾನ ಮುರ್ಗೋದೆಲ್ಲ ಓಲ.
ಯಾವ ಮಾನ ಮರ್ವದಿತ್ತದ ಅಲ್ಲಿ ಹೋಗಕ್ಕೆ? ಮಾನ ಮರ್ವದಿ ಬೇರೆ ಇದ್ದದ. ಮಡ್ಗು ಮಡ್ಗು, ಸುಮ್ಮನೆ ಇನ್ನೊಂದ್ಸತಿ ವಿಷಯನೇ ಎತ್ಬೇಡ ನೀನು. ಆ ವಿಷಯ ಹೇಳಕ್ಕೆ ನಂಗೆ ಫೋನೇ ಮಾಡಬೇಡ ನೀನು.
ಸರಿ ಬಿಡ್ರಪ್ಪ, ಏನಾರು ಮಾಡ್ಕೊಳ್ಳಿ ಬಿಡ್ರು, ನಮಗೇನು? ನಿಂತ್ಕೊಂಡೆಲ್ಲ ಹುಗಿಲಿ ಉಗಿಸ್ಕೊಳ್ಳಿ, ನಮಗೇನು? ನಾನೇನೋ ಒಂದು ಒಳ್ಳೇದಾಗ್ಲಿ ಅಂತಲ್ವ ನಾನು ಆಸೆ ಮಾಡಿದ್ದು. ನಿಮಗೆ ಇಷ್ಟ ಇಲ್ಲ ಅಂದಮೇಲೆ ನಾನೇ ತಲೆಗೆಡ್ಸ್ಕೊಳ್ಳೋನೆ? ಅದೊಳ್ಳೆ ಸರಿ ಆಯ್ತಪ್ಪ.
ಸರಿ ಸರಿ ಆಯಿತು, ಮಡ್ಗು ಕೆಲಸ ನನಗೆ.
ಬಿಡು, ಸರಿ ಅದು ಮಾದೇವಪ್ಪ ಕತ್ ಬಿಡಪ್ಪ. ನೋಡ್ಲ ಮಗ, ನೋಡಿ ಹೆಂಗೆ ಮಾತಾಡ್ತಾ ಇದ್ದಾನು ಅಂತ.
ಏ ಬಡ್ಡೆ ಹೋಗಿ ಎಲ್ಲ ಮಾತಾಡ್ಕೊಬಿಟ್ಟಬೇಕಂತ ಬಿಡವ, ಎಲ್ಲ ಮಾತಾಡ್ಕೊಬಿಟ್ಟಬೇಕಂತ ಬಿಡು ಬಡ್ಡೆ ತಾವು. ಅಲ್ಲ, ಯಾವ ಧೈರ್ಯ ಇದ್ದದವ ಇವಳಿಗೆ? ಅವಳನ್ನ ಸುಮ್ಮನೆ ಬಿಡೋಕ್ಕಾಗಲ್ಲ ನಾನು ಮಾತ್ರ. ಹೋದ್ರೆ ಮಾತ್ರ ಕೊಚ್ಚಾಕ್ತೀನಿ ಅವಳನ್ನ. ಜನಗಳು ಆಡ್ಕೊಳಂಗೆ ಮಾಡವಳೆ ನನ್ನ. ಅವಳ ಸುಮ್ಮನೆ ಬುಟ್ಕಿಡ ಇರ್ತೀನಿ ಅನ್ಕೋಬೇಡ, ಕೊಚ್ಚಾಕ್ಬಿಟ್ಟೆ ಬರೋ ನಾನು ಜೈಲ್ಗೆ ಹೋಗೋದಾಗ್ಲಿ.
ಅಯ್ಯೋ ಅಯ್ಯೋ, ಕೊಚ್ಚಾಕ್ತೀಯ ಕೊಚ್ಚಾಕ್ತೀಯ ಕತ್ ಮಾಡ್ಲಾ? ನೀನು ಕೊಚ್ಚಾಕನಾಗಿದ್ರೆ ಇಲ್ಲಿ ಗಂಟ ಸುಮ್ಮನೆ ಇರ್ತಿದ್ದೆ? ಹಾಂ, ನೀನು ಕೊಚ್ಚಾಕೋದು ಒಡೆಯೋದು ಬಡಿಯೋದನ್ನ ನೋಡಿನಿ. ನಿನ್ನ ನೋಡಿ ಸಾಕಾಗಿನಿ ಕತೆ ಸುಮ್ಕಿರು. ಮಳ್ಳಂಗೆ ಬರೀ ನೀನು ಉತ್ತರ ಪೌರುಷ ಒಲೆ ಮುಂದೆ ಅಂತ ಉತ್ತರ ಪೌರುಷ ತೋರ್ಸಕ್ಕೆ ಸರಿ ಕತೆ ನೀನು. ಎತ್ತಿ ಎದ್ ಬಸ್ಸಲ್ಲಿ ಇಟ್ಕೊಳಕ್ ಬರೋಕಿಲ್ಲ ನಿನ್ನ ಕತ್ ಮಾಡ್ಲಾ? ಅದಕ್ಕೆ ತಾನೇ ಈ ವಯಸ್ಸಲ್ಲಿ ಡೈವರ್ಸ್ ಕೊಡ್ತಾ ಇರೋದು.
ಇನ್ನೊಂದು ಮನೇಲಿದ್ರೆ ಇನ್ನೇನಾದದು? ಬಾಯ ಬಾಯ ಬಿಟ್ಕೊ ಕೂತ್ಕತಿಯೇ. ಹಾಂ, ಅಲ್ಲ, ನಾನು ಇರ್ತೀಯ ಯಾವ ಒಟ್ಟಿಗೆ ನೋಡ್ಕೊಂತ ನೀನು ಅಂತ ನನಗೂ ಗೊತ್ತಾಗದೆ ಸುಮ್ಮನಿರವ. ತಪ್ಪೆಲ್ಲ ನಿಂದೇಕನ? ಓ, ಮನೇಲಾರು ನೆಮ್ಮದಿ ಸಿಕ್ಕಿರ ಅವಳು ಎಂತ ಡೈವರ್ಸ್ ಕೊಡ್ತಿದ್ಲು? ನನ್ನಿಂದ ನೋವಿದ್ರು ನಿನ್ನಿಂದ ಒಂದು ನೆಮ್ಮದಿ ಇದ್ದಿದ್ರೆ ಅವಳು ಮನೆ ಬಿಟ್ಟು ಹೋಯ್ತಿದ್ಲ ಅವಳು. ಎಷ್ಟೊತ್ತಿನಲ್ಲೂ ಕಾಯ ಕಾಯ ಅನ್ಕ ಕೂತ್ಕತೀಯ ಮನೇಲಿ.
ಅಯ್ಯೋ, ನನ್ನ ಆಟ್ಕೊಳ್ಳೆ ಕಣ ಹಾಕು. ನನ್ನ ಮೇಕೆ ಯಾಕೆ ಬರ್ತಾಯಿದ್ದೀನಿ ನೀನು? ಅಲ್ಲ, ನನ್ನ ಮೇಕೆ ಜಗಳ ಬರ್ತಾಯಿದ್ದೀನಿ ನೀನು? ಪರವಾಗಿಲ್ವಲ್ಲ, ಏಕೆ ಯಾರು ಇಲ್ಲ ಮನೇಲಿ ನನ್ ಕೂಡ ಜಗಳ ಬರೋದಂತವ. ಬರ್ಲು ಬರ್ಲು ಸೇವೆ ಮಾಡ್ಬಿಡ್ತೀನಿ. ಹೇಳಿದೆ ಇವನ್ನ ಒಲೆ ಕರ್ಕೊಂಡು ಅಂತ. ಹ್ಞೂ, ಊರ್ ಮೇಲೆ ಕರ್ಕೊಂಡು ಓಡೋಗು ನೀನು ಅಂತ ನಾನು ಹೇಳ್ಕೊಟ್ಟಿದ್ದೆ ನಿನಗೆ ಅಲ್ವಾ? ಒಲ ಮನಾಳ ಕಂಡಾಗೆ ಮನೆಗಿನ ಹಾಳು ಮಾಡ್ಬಿಟ್ಟು ಹೋಗು, ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡಬೇಡ. ಮಾಡೋದೆಲ್ಲ ಮಾಡ್ಬಿಟ್ಟು ಬಂದವನೇ ನನ್ನ ತಲೆ ತಿನ್ನಕ್ಕೆ. ಹೇಳಿದೆ ಇವನಿಗೆ, ಹೂ ಕರ್ಕೊಂಡು ಹೋಗು ಅಂತ. ನನ್ನ ಎಕ್ಲ ದೂರಿಯ ನೀನು?
ಕೂತ್ಕೋ ಕೂತ್ಕೋ. ಎಲ್ಲರಿಯ ಒಳ್ಳೇದ್ಯಾವುದು ಕೆಟ್ಟದ್ಯಾವುದು ಅಂತ ಮಕ್ಳಿಗೆ ಹೇಳ್ಕೊಡೋದು ಕಂಡಿವ್ನಿ. ನಾನು ಏನು ಮಾಡೋರು ಸರಿ ಸರಿ ಅಂತ ಅಂದವಳು ನೀನೇ ತಾನೇ. ನಿನ್ನಿಂದಲೇ ನನಗೆ ಇಷ್ಟೆಲ್ಲ ಆಗಿದ್ದು ನೀನು. ನಿನ್ನಿಂದನೇ ನಾನು ಹಾಳಾಗೋಕ್ಕೆ ಕಾರಣ. ಮಕ್ಕಳು ತಪ್ಪು ಮಾಡಿದಾಗ ತಪ್ಪುಕಲ್ಲ ಅಂತ ಹೊಡೆದೆ ಬುದ್ಧಿ ಹೇಳಿದ್ರೆ ನಾನೇ ಹಿಂಗೆ ಮಾಡ್ತಿದ್ದೆ? ನೀನು ಏನು ಮಾಡಿದ್ರು ಸರಿ ಸರಿ ಅನ್ಕೊಂಡು ನಿಂತ್ಕೊತಿದ್ದೆ. ಅದಕ್ಕೆ ಹಿಂಗೆ ಆಗಿರೋದು ನಾನು ನಿನ್ನಿಂದನೇ.
ಅಯ್ಯೋ, ನೀನು ತಿಥಿ ಮಾಡಕ್ಕ ಹೋಗು. ಹೇಳಿದೆ ಇವನ್ನ, ನೀನು ಮಾಡೋದು ಸರಿ ಕತೆ, ಊರ್ ಮೇಲೆ ಕರ್ಕೊಂಡು ಓಡಲ್ಲ ಅಂತ. ಹೋಗೋ ನಿಯತಿಲ್ ನಾಯಿ. ಅತ್ತೆ ಕತೆ ಅವಳು ಕೊಟ್ಟಿರೋದು ನಿಂಗೆ ಡೈವರ್ಸ ಸರಿಯಾಗಿ ಕೊಟ್ಟವಳೆ ಕಣ.
ಕೂತ್ಕೋ ಕೂತ್ಕೋ. ನಿನ್ನ ಮಂತೆವ್ರು ಮನೇಲಿದ್ರೆ ಇನ್ನೇನು ಮನೆ ಉದ್ಧಾರ ಆದದ? ಇರ್ತಿ ಕುಟೆ ಕೈಯ ಕೈ ಅನ್ನೋದು ಯಾವಾಗಲೂ ಅದಕ್ಕೆ ಅವಳು ಹೋಗಿರೋದು.
ಅಯ್ಯೋ, ಇನ್ನು ಮೊಳಗ್ರು ಬಂದ್ಬಿಡ್ದು ಹೋಗ. ಅಲ್ಲಿ ನಾನು ಮ್ಯಾಕೆ ಹಿಂಗೆ ದೂರ ಸರಿಯಾಗಿ ಇಳಿಸ್ಬಿಡ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.